ಎಲ್ಲರಿಗೂ ನಮಸ್ಕಾರ. History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಅದೇ ರೀತಿ ತಮಗೆ ಗುರು ಪೂರ್ಣಿಮೆಯ ಶುಭಾಶಯಗಳು ಕೂಡ. ಭಾರತೀಯ ಸಂಸ್ಕೃತಿಯಲ್ಲಿ ಈ ಗುರು ಪೂರ್ಣಿಮೆಗೆ ತುಂಬ ಮಹತ್ವವಾದಂಥದ್ದಿದೆ. ಈ ಗುರು ಪೂರ್ಣಿಮೆಯನ್ನು ನಾವು ವ್ಯಾಸ ಪೂರ್ಣಿಮೆ, ಬುದ್ಧ ಪೂರ್ಣಿಮೆ ಹೀಗೆ ಅನೇಕ ಹೆಸರುಗಳಿಂದ ಇದನ್ನು ಗುರುತಿಸಲಾಗ್ತದೆ. ಭಾರತೀಯ ಹಿಂದೂ ಸಂಸ್ಕೃತಿಯಲ್ಲಿ ಗುರುವಿಗೆ ತುಂಬ ಮಹತ್ವ ಇರುವಂಥದ್ದು. ನಮ್ಮ ಆಡುನುಡಿಗಳಲ್ಲಿ, ಮನೆಗಳಲ್ಲಿ ಸಾಮಾನ್ಯವಾಗಿ ನಾವು ಕೇಳಿಬರ್ತೇವೆ, ಜನನಿ ತಾನೇ ಮೊದಲ ಗುರು. ಮನೆಯೇ ನಮಗೆ ಮೊದಲ ಪಾಠಶಾಲೆ, ಜನನಿ ಮೊದಲ ಗುರು. ತಾಯಿ ಗುರುವಿನ ಸ್ಥಾನದಲ್ಲಿದ್ದವಳು. ಆಕೆ ಹೇಳಿಕೊಟ್ಟಂಥದ್ದೆಲ್ಲ ಗುರು ಹೇಳಿಕೊಡುವಂಥ ವಿಚಾರಗಳೇ. ಅದೇ ರೀತಿ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನು ಮುಕುತಿ ಅನ್ನೋದು. ನಾವು ಗುರುವಿಗೆ ಸಮರ್ಪಣಾ ಭಾವದಿಂದ ನಾವು ಅವರನ್ನು ನಂಬಿದರೆ, ಅವ್ರು ಹೇಳಿದ ಕೆಲಸ ಮಾಡ್ಕೊತ ಹೋದರೆ ಖಂಡಿತವಾಗಿಯೂ ನಮಗೆ ಮುಕ್ತಿ ದೊರೀತದೆ ಅನ್ನುವಂಥದ್ದು. ಇನ್ನು ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಲ್ಲಿ ಕೂಡ ಗುರು ಬ್ರಹ್ಮನಿಗೆ ಸಮಾನ ಅಂತದ್ದು, ಗುರು ಸಾಕ್ಷಾತ್ ವಿಷ್ಣು. ಹೀಗಾಗಿ ಗುರುವಿಗೆ ನಾವು ನಮನ ಮಾಡಬೇಕು ಅನ್ನುವಂಥದ್ದು. ಭಾರತೀಯ ಸಂಸ್ಕೃತಿಯಲ್ಲಿ ನಾವು ಈ ವ್ಯಾಸರನ್ನು, ವೇದವ್ಯಾಸರ ಒಂದು ಜನ್ಮದಿನವನ್ನು ಗುರುಪೂರ್ಣಿಮೆ ಎಂದು ಆಚರಿಸ್ತೇವೆ. ಬನ್ನಿ, ಗುರುಪೂರ್ಣಿಮೆಯ ಮಹತ್ವವನ್ನು ತಿಳ್ಕೊಳ್ಳೋಣ. ಭಾರತದ ಇತಿಹಾಸದಲ್ಲಿ ಬರುವಂತಹ ಪರಾಶರ ಮುನಿಗಳು ಹಾಗೂ ಸತ್ಯವತಿಯರ ಪುತ್ರರೇ ವ್ಯಾಸರು. ವೇದಗಳನ್ನು ವಿಂಗಡಿಸಿದ್ದರಿಂದ ವೇದವ್ಯಾಸರು ಅಂತ ಕರೀತಾರೆ. ಪುರಾಣಗಳನ್ನು, 18 ಪುರಾಣಗಳನ್ನು ರಚಿಸಿದ್ದರಿಂದ ಅವರನ್ನು ವೇದವ್ಯಾಸರು ವೇದವ್ಯಾಸರು ಅಂತ ಕರೀತಾರೆ. ಇವರ ಜನ್ಮದಿನವನ್ನು ನಾವು ಗುರು ಪೂರ್ಣಿಮೆ ಅಂತ ಆಚರಿಸ್ತೇವೆ. ಇವರು ಬ್ರಹ್ಮಸೂತ್ರವನ್ನು ಬರೀತಾರೆ. ಈ ದಿನದ ಇನ್ನೊಂದು ಮಹತ್ವ ಅಂದರೆ ಗುರುವಿಗೆ ನಾವು ಏನಾದರೂ ಗೌರವ ಸೂಚಿಸೋದು, ಕಾಣಿಕೆಯನ್ನು ಕೊಡುವಂತಹ ದಿವಸ ಕೂಡ ಹೌದು. ಮಹಾಭಾರತದಲ್ಲಿ ನಾವು ಏಕಲವ್ಯನ ಹೆಸರೆಲ್ಲ ಕೇಳಿದ್ದೇವೆ. ಏಕಲವ್ಯ ತನ್ನ ಗುರುವಿಗೆ ತನ್ನ ಹೆಬ್ಬೆರಳನ್ನೇ ಕೊಟ್ಟ ಅಂತನ್ನೋದನ್ನು ಕೇಳಿದ್ದೇವೆ. ಹೆಬ್ಬೆರಳು ಕೇಳಿದ್ದು ಅಥವಾ ಹೆಬ್ಬೆರಳನ್ನು ಕೊಟ್ಟಿದ್ದು ತಪ್ಪಾದರೂ ಗುರುವಿಗೆ ಕಾಣಿಕೆ ಕೊಟ್ಟಂತಹ ದಿನ ಅಂತ ನಾವು ಈ ದಿನವನ್ನು ಗುರುತಿಸ್ತೇವೆ. ತಮ್ಮ ಗುರುಗಳನ್ನು ನೆನೆಸುವಂತಹ ದಿವಸ ಇದು.
ಹರ ಮತ್ತು ಗುರು, ದೇವರು ಮತ್ತು ಗುರು ಪ್ರಶ್ನೆ ಬಂದಾಗ ಯಾರನ್ನು ಆಯ್ಕೆ ಮಾಡ್ಕೋಬೇಕು? ಹರ ಮುನಿದರು ಗುರು ಕಾಯ್ತಾನೆ ಅಂತನ್ನುವಂಥದ್ದಿದೆ. ಹಾಗೆಯೇ ಈ ತುಳಸಿದಾಸರು ಒಂದು ಮಾತು ಹೇಳ್ತಾರೆ, ಏನಂತಂದರೆ ಗುರು ಮತ್ತು ಗೋವಿಂದ. ಇಲ್ಲಿ ಗೋವಿಂದ ಅಂದರೆ ದೇವರು. ಗುರು ಮತ್ತು ದೇವರು ನಮ್ಮ ಎದುರಿಗೆ ನಿಂತಾಗ ನಾವು ಯಾವುದನ್ನು ಆಯ್ಕೆ ಮಾಡ್ಕೋಬೇಕಂದಾಗ ಅವರು ತುಳಸಿದಾಸರು ಹೇಳ್ತಾರೆ, ನಾನು ಗುರುವನ್ನು ಆಯ್ಕೆ ಮಾಡ್ಕೋತೇನೆ, ಯಾಕಂದರೆ ಅದೇ ಗುರು ನನಗೆ ದೇವರು ಯಾರು, ಸಂಬಂಧಗಳೇನು ಅನ್ನೋ ತಿಳಿಸಿಕೊಟ್ಟವರು, ಜ್ಞಾನ ಕೊಟ್ಟವರು ಗುರುಗಳು ಅನ್ನೋ ಕಾರಣಕ್ಕಾಗಿ. ವರ್ಣಂ ಕಲಿಸಿದಾತ ಗುರು, ಒಂದು ಅಕ್ಷರ ಕಲಿಸಿದರೂ ಅವರನ್ನು ಗುರು ಅಂತ ನಾವು ಕರಿತೇವೆ. ಕತ್ತಲಿನಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗುವವನು ಗುರು. ಕೃತಜ್ಞತಾ ಭಾವದಿಂದ ಇವತ್ತು ಅವರನ್ನು ನಾವು ನೆನೆಸಬೇಕಾದಂಥ ದಿನ. ಇನ್ನು ಈ ಹಿಂದೂಸ್ತಾನದ ಇತಿಹಾಸದಲ್ಲಿ 1925 ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕಾದಂಥ ಕಾಲ. ಕಾರಣ, ಆ ವರ್ಷ 1925ರಲ್ಲಿ ದೇಶಭಕ್ತ ಸಂಘಟನೆ ಭಾರತೀಯ ಯುವಕರನ್ನು ಸದೃಢರನ್ನಾಗಿ, ಮಾನಸಿಕವಾಗಿ ದೈಹಿಕವಾಗಿ ಸದೃಢರನ್ನು ಮಾಡೋದಲ್ಲದೆ ರಾಷ್ಟ್ರೀಯತೆಯನ್ನು, ರಾಷ್ಟ್ರಭಾವವನ್ನು ತುಂಬುವಂತಹ ಒಂದು ಶ್ರೇಷ್ಠ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, RSS ಅಂತ ನಾವೇನು ಕರಿತೇವೆ, ಅದು ಹುಟ್ಟಿದಂಥ ವರ್ಷ 1925. ಅದರ ಸಂಸ್ಥಾಪಕರಾದಂಥ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವರು, ಅವರ ಶಿಷ್ಯರೆಲ್ಲ ಸೇರಿ ಒಮ್ಮೆ ಅವರನ್ನು ಸನ್ಮಾನ ಮಾಡಿ ಗುರುವಿಗೆ ಗೌರವ ಸೂಚಿಸಲಿಕ್ಕೆ ಹೇಳಿದಾಗ ಅವ್ರು ಹೇಳ್ತಾರೆ, ನಾನು ಅಥವಾ ಯಾವುದೇ ಮನುಷ್ಯ ಶಾಶ್ವತ ಅಲ್ಲ, ನಾನು ಇವತ್ತು ಇರ್ತೇನೆ, ನಾಳೆ ಹೋಗ್ತೇನೆ. ಈ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘಕ್ಕೆ ಮತ್ತು ಈ ದೇಶಕ್ಕೆ, ಈ ಹಿಂದೂಸ್ತಾನಕ್ಕೆ ನಿಜವಾದ ಗುರು ಯಾರಂತಂದರೆ ಭಗವದ್ಧ್ವಜ. ಅದಕ್ಕೆ ನೀವು ಭಗವದ್ಧ್ವಜಕ್ಕೆ ಗೌರವ ಸೂಚಿಸಿ, ಅದು ಶಾಶ್ವತವಾಗಿ ಉಳಿತದೆ. ತ್ಯಾಗದ ಸಂಕೇತ, ಬಲಿದಾನದ ಸಂಕೇತ ಮತ್ತು ಈ ದೇಶದ ಹೆಮ್ಮೆಯ ಸಂಕೇತ ಈ ಭಗವದ್ಧ್ವಜ. ಹೀಗಾಗಿ ಭಗವದ್ಧ್ವಜನ ಗುರು ಅಂತ ಸ್ವೀಕರಿಸ್ರಿ ಅಂತ ಹೇಳಿದಂಥದ್ದು. ಹೀಗಾಗಿ ಗುರು ಪೂರ್ಣಿಮೆ ದಿವಸ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಆ ಭಗವದ್ಧ್ವಜವನ್ನು ಗೌರವಿಸಿ ತಮ್ಮ ಗುರುವಿಗೆ ಕಾಣಿಕೆಯನ್ನು ನೀಡುವಂತಹ ದಿವಸ ಗುರುಪೂರ್ಣಿಮೆ. ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇದಂ ವಿದ್ಯತೆ ಅನ್ನೋ ಮಾತು ಬರ್ತದೆ. ಜ್ಞಾನಕ್ಕಿಂತ ಮಿಗಿಲಾದದ್ದು ಬೇರೆ ಯಾವುದೂ ಇಲ್ಲ. ಅಂತಹ ಜ್ಞಾನವನ್ನು ಕೊಡುವಂಥವನು ಗುರು. ಗುರು ಎಂದರೆ ಬರೀ ನರನಲ್ಲ, ಸಾಕ್ಷಾತ್ ಹರಿ ನಡೆದಾಡುವ ದೇವರೇ ಗುರು ಅಂತನ್ನುವಂಥದ್ದು. ಇನ್ನು ಗುರು ಅಂದರೆ ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರೆದುಕೊಂಡು ಹೋಗುವ, ಮೋಕ್ಷದವರೆಗೆ ಕರೆದುಕೊಂಡು ಹೋಗುವ ಗುರು ಅಂತನ್ನುವಂಥದ್ದು. ಜೊತೆಗೆ ಗುರು ಪೂರ್ಣಿಮಾ ಆಚರಿಸುವ ಮುಖಾಂತರ ನಮಗೆ ನಾವೇ ಗೌರವಿಸಿಕೊಳ್ಳುವಂತೆ ಮತ್ತು ಗುರು ಪರಂಪರೆಗೆ ಗೌರವಿಸಿದಂತೆ ಅಂತನ್ನುವಂಥದ್ದು. ಶಿಷ್ಯಾದ ಇಚ್ಛೆ ಪರಾಜಯ. ಪ್ರತಿಯೊಬ್ಬ ಗುರು, ನಿಜವಾದ ಗುರು ಏನು ಬಯಸ್ತಾನಂದರೆ ನನ್ನನ್ನು ಮೀರಿಸುವಂಥದ್ದು ಶಿಷ್ಯ ಬರಲಿ ಅಂತನ್ನುವಂಥದ್ದು. ಅದೇ ದ್ರೋಣಾಚಾರ್ಯರು ತಮಗಿಂತ ಶ್ರೇಷ್ಠವಾದಂಥ ಧನುರ್ಧಾರಿ ಅರ್ಜುನನನ್ನು ಸೃಷ್ಟಿ ಮಾಡಿರುವಂಥದ್ದು. ಹಾಗೆಯೇ ಪರಶುರಾಮರು ತಮಗಿಂತ ಶ್ರೇಷ್ಠವಾದಂತಹ ಒಂದು ಈ ಕ್ಷತ್ರಿಯ ವಿದ್ಯೆಯನ್ನು ಕರ್ಣನಿಗೆ ನೀಡಿರುವಂಥದ್ದು. ಇಡೀ ಭಾರತದ ಇತಿಹಾಸ ತುಂಬ ನಾವು ಅನೇಕ ಗುರುಗಳ ಒಂದು ಆಶೀರ್ವಾದದಿಂದ ಅನೇಕ ಸಾಮ್ರಾಜ್ಯಗಳು, ವ್ಯಕ್ತಿಗಳು ಸೃಷ್ಟಿಯಾಗಿರುವುದನ್ನು ನೋಡ್ತೇವೆ. ಹಿಂದೂಸ್ತಾನದ ಶ್ರೇಷ್ಠ ಗುರುಗಳು ಮತ್ತು ಶಿಷ್ಯರನ್ನು ನಾವು ಗಮನಿಸಿದಾಗ ಮರ್ಯಾದ ಪುರುಷೋತ್ತಮ ಶ್ರೀ ರಾಮಚಂದ್ರರ ಹಾಗೂ ಲಕ್ಷ್ಮಣರ ಗುರುಗಳು ವಸಿಷ್ಠ ಮಹರ್ಷಿಗಳು. ಹಾಗೆಯೇ ಇಡೀ ಕೌರವ ಪಾಂಡವರಿಗೆ ಗುರುಗಳಾದಂಥವರು ದ್ರೋಣಾಚಾರ್ಯರು. ಕರ್ಣನ ಗುರು ಪರಶುರಾಮ ಅಂತನ್ನೋದನ್ನು ನೋಡಿದ್ದೇವೆ. ಹಾಗೆಯೇ ದುರ್ಯೋಧನನಿಗೂ ಕೂಡ ಶ್ರೇಷ್ಠ ಅವನು ಪಟು, ಅವನನ್ನು ಸೃಷ್ಟಿ ಮಾಡಿದಂಥವರು ಬಲರಾಮ ಅಂತ ಅನ್ನುವಂಥದ್ದು. ಇನ್ನು ಚಂದ್ರಗುಪ್ತ ಮೌರ್ಯ ಒಬ್ಬ ಸಾಮಾನ್ಯ ಹುಡುಗನನ್ನು ಕರ್ಕೊಂಡೋಗಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಲಿಕ್ಕೆ ಹಿಂದೆ ಪ್ರೇರಣೆಯಾಗಿ ನಿಂತವರು ಕೌಟಿಲ್ಯರು ಅಂತನ್ನುವಂಥದ್ದು. ಜೊತೆಗೆ ಬಸವಣ್ಣವರ ಬಗ್ಗೆ ನಾವು ಅಭ್ಯಾಸ ಮಾಡುವಾಗ ಅವರು ಜಾತವೇದ ಮುನಿಗಳಿಂದ ವಿದ್ಯೆಯನ್ನು ಕಲಿತಾರೆ ಅನ್ನೋದು ಗೊತ್ತಾಗ್ತದೆ. ಹೊಯ್ಸಳ ವಿಷ್ಣುವರ್ಧನ ಒಂದು ದೊಡ್ಡ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಶ್ರೇಷ್ಠ ಮನೆತನವನ್ನು ಸ್ಥಾಪನೆ ಮಾಡಲಿಕ್ಕೆ ಕಾರಣ ರಾಮಾನುಜಾಚಾರ್ಯರು ಅಂತನ್ನುವಂಥದ್ದು. ಇನ್ನು ಸಳನನ್ನು ಹೊಯ್ಸಳ ಮನೆತನದ ಸ್ಥಾಪಕನನ್ನಾಗಿ ಮಾಡಿದಂಥ ಗುರುಗಳು ಸುದತ್ತ ಮುನಿಗಳು ಅಂತನ್ನೋದು. ಹಾಗೆ ಹಕ್ಕಬುಕ್ಕರು ಸಾಮಾನ್ಯ ಜನರಾಗಿದ್ದಂಥ ಆನೆಗೊಂದಿಯಲ್ಲಿ ಅವರಿಂದ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಹಿಂದೂ ಧರ್ಮದ ಪುನರುತ್ಥಾನಕ್ಕೆ ಕಾರಣರಾದವರು ವಿದ್ಯಾರಣ್ಯ ಗುರುಗಳು ಅನ್ನೋದನ್ನು ನಾವು ನೋಡ್ತೇವೆ. ಹಾಗೆಯೇ ಶಿವಾಜಿ ಮಹಾರಾಜರು ಹಿಂದೂಸ್ತಾನದ ಇತಿಹಾಸದಲ್ಲಿ ಅಗ್ರಗಣ್ಯ ಒಬ್ಬ ಇತಿಹಾಸ ಪುರುಷ ಅಂತಂದರೆ ಹಿಂದೂ ಹೃದಯ ಸಾಮ್ರಾಟ ಶಿವಾಜಿ ಮಹಾರಾಜರು. ಈ ಶಿವಾಜಿ ಮಹಾರಾಜರು ಅಷ್ಟೊಂದು ಸಮರ್ಥವಾಗಿ ಕೆಲಸ ಮಾಡಲಿಕ್ಕೆ ಕಾರಣ ಮೊದಲು ತಾಯಿ ಗುರು ಜೀಜಾಮಾತೆ, ಆಮೇಲೆ ಅವರಿಗೆ ದಾದಾಜಿ ಕೊಂಡದೇವನಂತಹ ಈ ಶಿಕ್ಷಣವನ್ನು, ಯುದ್ಧ ಶಿಕ್ಷಣವನ್ನು ಮತ್ತು ಧಾರ್ಮಿಕ ಶಿಕ್ಷಣವನ್ನು ಕೊಟ್ಟಂಥವರು ಸಮರ್ಥ ರಾಮದಾಸರು ಕೂಡ ಅವರಿಗೆ ಹಿಂದೂ ಧರ್ಮದ ರಕ್ಷಣೆಗೆ ಪ್ರೇರಣೆ ಆದಂಥವ್ರು. ಇಂಥ ಮೂರು ಗುರುಗಳಿಂದ ಶಿವಾಜಿ ಮಹಾರಾಜರು ಈ ಒಬ್ಬ ರಾಷ್ಟ್ರೀಯ ನಾಯಕ ಅಂತ ಅನಿಸಿರುವಂಥದ್ದು. ಹಾಗೆಯೇ ಕೃಷ್ಣದೇವರಾಯನಿಗೆ ಮಾರ್ಗದರ್ಶನ ನೀಡಿದಂತಹ ವ್ಯಾಸರು, ವಿವೇಕಾನಂದರಂಥ ಒಬ್ಬ ಶಿಷ್ಯನನ್ನು ಭಾರತಕ್ಕೆ ಜಗತ್ತಿಗೆ ನೀಡಿದಂತಹ ಸ್ವಾಮಿ ವಿವೇಕಾನಂದರ ಗುರುಗಳಾದಂಥ ರಾಮಕೃಷ್ಣ ಪರಮಹಂಸರು, ಇನ್ನು ಅನೇಕ ಜನ ಭಾರತೀಯ ಯುವಕರಿಗೆ ಪ್ರೇರಣಾದಾಯಕವಾಗಿ ಗುರುಗಳಾಗಿದ್ದಂಥವರು ವಿವೇಕಾನಂದರು. ಹೀಗೆ ಹಿಂದೂಸ್ತಾನದ ಇತಿಹಾಸದಲ್ಲಿ ಅನೇಕ ಸಾಮ್ರಾಜ್ಯ ಮನೆತನಗಳ ವ್ಯಕ್ತಿಗಳ ಬೆಳವಣಿಗೆಯ ಕಾರಣರಾದವರು ಗುರುಗಳು. ಹೀಗಾಗಿ ಎಲ್ಲ ಗುರು ಪರಂಪರೆಗೆ ಅನಂತ ಅನಂತ ವಂದನೆಗಳು, ನಮಸ್ಕಾರ. ಎಲ್ಲರಿಗೂ ಗುರು ಪೂರ್ಣಿಮೆಯ ಶುಭಾಶಯಗಳು.